ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮಂಗಳೂರಿನಲ್ಲಿ ನನ್ನ ಕಚೇರಿ ಇದ್ದಾಗ ಒಬ್ಬರು ಕಸ್ಟಮರ್ ಅವರ ಮಗಳ ಜಾತಕವನ್ನು ತೆಗೆದುಕೊಂಡು ನನ್ನ ಕಚೇರಿಗೆ ಬರ್ತಾರೆ. ಕಚೇರಿಗೆ ಬಂದು ಕೂತ್ಕೊಂಡು ಜಾತಕವನ್ನು ಕೊಟ್ಟು, ಜಾತಕ ನೋಡಿ ನನಗೆ ಕೆಲವು ಡೌಟ್ ಇದೆ, ಅದು ಸರಿಯಾ ತಪ್ಪ ತಿಳಿಸಿ ಅಂತೇಳಿ ಕೇಳ್ತಾರೆ. ಅಂದರೆ ಇವರ ಮಗಳು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾ ಇರ್ತಾರೆ. ಅಲ್ಲಿ ಅನ್ಯ ಜಾತಿಯ ಹುಡುಗನ ಪ್ರೇಮ ಪ್ರಕರಣಕ್ಕೆ ಸಿಲುಕಿರ್ತಾರೆ. ಇದು ಇವರ ತಾಯಿಗೆ ಗೊತ್ತಿತ್ತು. ಈ ಟೆನ್ಷನ್ನಲ್ಲಿ ಇವರ ಜಾತಕವನ್ನು, ಇವರ ಮಗಳ ಜಾತಕವನ್ನು ಕೊಟ್ಟು ಹೇಳಿ ಅಂತೇಳಿ, ಏನಾಗ್ತಾ ಇದೆ ತಿಳಿಸಿ ಅಂತೇಳಿ ಕೇಳಿದರೆ, ಈ ಜಾತಕರ ಸಮಯ ಮತ್ತು ದಿನಾಂಕ ಈ ರೀತಿ ಇದೆ. ಒಂದು ಐದು ಎಂಬತ್ತ ಏಳು ಹತ್ತು ಐವತ್ತೈದು ಬೆಳಿಗ್ಗೆ, ರೋಹಿಣಿ ನಕ್ಷತ್ರ, ನಾಲ್ಕನೇ ಪಾದ, ವೃಷಭ ರಾಶಿ. ಇವರ ಲಗ್ನ ಕುಂಡಲಿ ಮಿಥುನ ಲಗ್ನ, ನಾಲ್ಕನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಕೇತು ಭಗವಾನರು, ವೃಶ್ಚಿಕ ರಾಶಿಯಲ್ಲಿ ಶನಿ ಭಗವಾನರು, ದಶಮವಾದಂಥ ಮೀನ ರಾಶಿಯಲ್ಲಿ ಗುರು, ಶುಕ್ರ, ರಾಹು ಸ್ಥಿತರಾಗಿದ್ದಾರೆ. ಮೇಷರಾಶಿಯಲ್ಲಿ ರವಿ, ಬುಧ ಸ್ಥಿತರಾಗಿದ್ದಾರೆ. ವೃಷಭ ರಾಶಿಯಲ್ಲಿ ಕುಜ, ಚಂದ್ರ, ಮಾಂದಿ ಸ್ಥಿತರಾಗಿದ್ದಾರೆ. ಇಲ್ಲಿ ಮೀನರಾಶಿಯಲ್ಲಿ ಶುಕ್ರ ಉಚ್ಚ. ಶುಕ್ರ ಉಚ್ಚನಾಗಿರೋದ್ರಿಂದ ಇವ್ರಿಗೆ ಸಂಗೀತ ಕಲಿಬೇಕು, ಡ್ಯಾನ್ಸ್ ಕಲಿಬೇಕು ಅಂತಕ್ಕಂಥ ಅಭಿಲಾಷೆ, ಮನೋಭಾವ ಜಾಸ್ತಿ ಇರ್ತದೆ. ಹಾಗೆ ಪ್ರೀತಿ ಪ್ರೇಮಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಗ್ರಹವೂ ಸಹ ಶುಕ್ರ ಗ್ರಹ ಆಗಿರ್ತದೆ. ಲಗ್ನದಿಂದ ಐದನೇ ಅಧಿಪತಿಯಾದಂಥ ಶುಕ್ರ ದಶಮದಲ್ಲಿ ಉಚ್ಚನಾಗಿರೋದ್ರಿಂದ ಇವರು ದೊಡ್ಡ ಮಟ್ಟದ ಆಸೆ ಅಭಿಲಾಷೆಗಳನ್ನು ಇಟ್ಕೊತಾರೆ. ಅಲ್ಲಿ ಶುಕ್ರನಿಗೆ ರಾಹು ಮತ್ತು ಕೇತುವಿನ ಸಂಬಂಧ ಬಂದು ಶುಕ್ರ ಕೆಟ್ಟೋಗಿದ್ದಾನೆ.
ಇದರಿಂದ ಅವರು ರಾಹು ಅನ್ಯಗ್ರಹ ಆದದ್ರಿಂದ ರಾಹುವಿನ ಪ್ರಭಾವಕ್ಕೆ ಒಳಪಟ್ಟು ಅನ್ಯ ಜಾತಿಯ ಹುಡುಗನನ್ನು ಇವರು ಲವ್ ಮಾಡೋಕ್ಕೆ ನಿಂತ್ಕೊತಾರೆ. ಇದು ಅನಂತರ ಅವರ ತಾಯಿಗೆ ಈ ವಿಚಾರ ಗೊತ್ತಾಗಿದೆ. ಇದಕ್ಕಿಂತ ಮುಂಚೆ ಈ ಮನೆಯವರು ನನ್ನ ಹತ್ರ ತುಂಬ ಸಲ ಕೆಲವೊಂದು ವಿಚಾರಗಳಿಗೆ ಪರಿಹಾರಗಳನ್ನು ತಿಳ್ಕೊಂಡಿದ್ರು. ಹಾಗಾಗಿ ಜಾತಕವನ್ನು ತಂದು ಟೆನ್ಷನ್ನಿಂದ ಈ ಸಮಸ್ಯೆಯ ಬಗ್ಗೆ ಕೇಳಿದರು. ಈ ಸಮಸ್ಯೆಯನ್ನು ತಿಳಿಸಿದ ಮೇಲೆ ಪರಿಹಾರ ತಿಳಿಸಿ ತುಂಬ ಟೆನ್ಷನ್ ಆಗ್ತಾಯಿದೆ, ಇದು ಮನೆಯ ಗೌರವದ ಪ್ರಶ್ನೆ ಅಂಥೇಳಿ ಅವರ ತಾಯಿ ರಿಕ್ವೆಸ್ಟ್ ಮಾಡ್ಕೊತಾರೆ. ಈ ಇವರ ಮಗಳು ಪ್ರೇಮ ಪ್ರಕರಣಕ್ಕೆ ಬೀಳೋದಕ್ಕೆ ಕಾರಣ ಗೋಚಾರ ರೀತಿಯಲ್ಲಿ ಆಗ ಗ್ರಹಸ್ಥಿತಿಗಳು ಉತ್ತಮವಾಗಿ ಇರಲಿಲ್ಲ. ಇಲ್ಲಿ ಮಿಥುನ ಲಗ್ನದಲ್ಲಿ ಕೇತು ಇದ್ದು ಸಪ್ತಮ ಭಾವದಲ್ಲಿ ಅಂದರೆ ಧನಸ್ಸು ರಾಶಿಯಲ್ಲಿ ರಾಹು ಇದ್ದಾಗ ಇವರು ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡಿಕೊಂಡಿರಲಿಲ್ಲ. ಇದರ ಪ್ರಭಾವಕ್ಕೆ ಒಳಪಟ್ಟು ಇವರ ಮಗಳು ಅನ್ಯ ಜಾತಿಯ ಹುಡುಗನನ್ನು ಪ್ರೀತಿಸ್ತಿದ್ದಳು. ಇನ್ನು ಈ ಜಾತಕರಿಗೂ ಪ್ರಾರಂಭದಲ್ಲಿ ಸರ್ಪದೋಷ ಇದೆ, ಹಾಗೆ ಶನಿ ದೋಷ ಇದೆ. ಇವುಗಳಿಗೂ ಸಂಬಂಧಪಟ್ಟಂಥ ಯಾವುದೇ ಪರಿಹಾರಗಳನ್ನು ಇವರು ಮಾಡಿಕೊಂಡಿರಲಿಲ್ಲ. ನಮ್ಮಲ್ಲಿ ಜಾತಕವನ್ನು ತಂದು ವಿಮರ್ಶೆಯ ವಿಚಾರಗಳನ್ನು ತಿಳ್ಕೊಂಡ್ರು. ಆಮೇಲೆ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅಂತೇಳಿ ನಮ್ಮಲ್ಲಿ ಕೇಳಿದಾಗ ಇವರಿಗೆ ಚಂದ್ರನನ್ನು ಶನಿ ಭಗವಾನರು ನೋಡೋದ್ರಿಂದ ಶನಿದೇವರಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡಿಕೊಳ್ಳಿಕ್ಕೆ ತಿಳಿಸಿದ್ದೆ. ಶನಿ ಶಾಂತಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಹಾಗೆ ರಾಹುಕೇತುಗಳ ಸರ್ಪದೋಷಕ್ಕೆ ಪರಿಹಾರ ಮಾಡ್ಕೊಳ್ಳಿ ಅಂತೇಳಿ ಇವ್ರಿಗೆ ಸಲಹೆಯನ್ನು ಕೊಟ್ಟೆ. ಅನಂತರದಲ್ಲಿ ಚಂದ್ರ ನಿರ್ಬಲನಾಗೋದ್ರಿಂದ ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚಗ್ರಹ, ಆದರೆ ಶನಿ ಭಗವಾನರು ಆರನೇ ಮನೆಯಿಂದ ಸಪ್ತಮ ದೃಷ್ಟಿಯಿಂದ ನೋಡೋದ್ರಿಂದ ಚಂದ್ರ ನಿರ್ಬಲನಾದ್ರಿಂದ ದೇವಿ ದೇವಸ್ಥಾನಗಳಲ್ಲಿ ಪೂಜೆ ಕೊಡಲಿಕ್ಕೆ ತಿಳಿಸಿದೆ. ದುರ್ಗಾ ಅಷ್ಟೋತ್ತರ ಶತನಾಮಾವಳಿ ಪಾರಾಯಣ ಮಾಡಿಕೊಳ್ಳಿಕ್ಕೆ ಸಲಹೆ ಮಾಡಿದೆ. ಈ ಎಲ್ಲ ಪರಿಹಾರಗಳನ್ನು ಇವರ ತಾಯಿ ಮತ್ತು ಮಗಳು ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡ ನಂತರ ಆ ಹುಡುಗನಿಂದ ದೂರ ಆದರು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ. ಹೊಸ್ದಾಗಿ ನೋಡ್ತಾ ಇರ್ತಕ್ಕಂಥ ವೀಕ್ಷಕರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.